Hi guys, welcome back to Shri in Kannada YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೀವು ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಲು ಮರಿಬೇಡಿ. ಇವತ್ತು ಒಂದು ಕನ್ನಡದಲ್ಲಿ ಅಂದ ಅಂದರೆ ಕನ್ನಡ ಸಿನಿಮಾದಲ್ಲಿ ಒಂದು ಫೇಮಸ್ ಡೈಲಾಗ್ ಇದೆ, ಆನೆ ನಡೆದಿದ್ದೇ ದಾರಿ, ತಾಕತ್ತಿದ್ರೆ ಬಂದು ಕಟ್ಟಾಕು ಅನ್ನುವಂಥ ಮಾತಿದೆ. ಇಂತಹ ಮಾತೀಗ ಅಕ್ಷರಶಃ ನಿಜವಾಗ್ತಿದೆ. ಯಾಕಂತ ಅಂತ ಹೇಳಿದರೆ, ಆನೆ ಅಂತ ಒಂದು ಪ್ರಾಣಿ ಬಂದು ದಾಳಿ ಮಾಡಿದರೆ ಯಾರಿಂದಲೂ ಅದನ್ನು ತಡೆಯುವಂಥ ಸಾಮರ್ಥ್ಯ ಸಾಮಾನ್ಯವಾಗಿ ಯಾರಿಗೂ ಇರುವುದಿಲ್ಲ. ಹಾಗಾಗಿ ಈ ಮಾತು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಮಲೆನಾಡು ಪ್ರದೇಶಗಳಲ್ಲಿ ಹಾಗೂ ನಮ್ಮ ಹಾಸನ ಮುಂತಾದ ಪ್ರದೇಶಗಳಲ್ಲಿ ಆನೆ ದಾಳಿ ಆಗುವುದು ಸರ್ವೇ ಸಾಮಾನ್ಯ. ಆದರೆ ಉಡುಪಿ, ದಕ್ಷಿಣ ಕನ್ನಡ ಪ್ರದೇಶಗಳಲ್ಲಿ ಆನೆ ದಾಳಿ ಬಹಳ ಕಡಿಮೆ. ಯಾಕಂತ ಹೇಳಿದರೆ ಇಲ್ಲಿ ಆನೆ ಅಂತ ಪ್ರಾಣಿ, ದೊಡ್ಡ ಗಾತ್ರದ ಪ್ರಾಣಿಗಳು ಕಾಣಲಿಕ್ಕೆ ಸಿಗುವುದಿಲ್ಲ. ಆದರೆ ನಮ್ಮ ಕಾರ್ಕಳ ತಾಲೂಕಿನ ಶಿರ್ಲಾಲು ಗ್ರಾಮದಲ್ಲಿ ಇತ್ತೀಚೆಗೆ ಎರಡು ವಾರಗಳ ಆಸುಪಾಸಿನಲ್ಲಿ ನಿರಂತರವಾಗಿ ಆನೆ ದಾಳಿ ಆಗ್ತಿದೆ. ಆ ಮೊದಲನೇ ಅದಕ್ಕೆ ಶಿರ್ಲಾಲು ಗ್ರಾಮದ ಆಯರ ಮನೆ ಧರ್ಮರಾಜ ಹೆಗ್ಡೆ ಅವರ ತೋಟಕ್ಕೆ ದಾಳಿಯಾಗಿದೆ. ಅಲ್ಲಿ ಅವರ ವಾಣಿಜ್ಯ ಬೆಳೆಗಳಾದಂತಹ ಅಡಿಕೆ ಹಾಗೂ ಬಾಳೆ, ಅದು ಕೂಡ ಕೊನೆ ಬಿಟ್ಟಂತಹ ಬಾಳೆ ಗಿಡಗಳನ್ನೆಲ್ಲ ಹುಡಿ ಮಾಡಿ ಹಾಕಿದೆ. ಅದ ಆ ದಿನದ ನಂತರ ಎರಡನೇ ದಿನ ಆ ಶಿರ್ಲಾಲು ಗ್ರಾಮದನೇ ಸುಂದರ ನಾಯ್ಕ್ ಅನ್ನುವರು ಬೈಲು ಮನೆ, ಇವರ ಮನೆಗೆ ಕೂಡ ಆನೆ ದಾಳಿ ಮಾಡಿ ಅವರ ಮನೆಯಲ್ಲಿ ಬೆಳೆದಿರುವಂತಹ ಅಡಿಕೆ ಹಾಗೂ ಬಾಳೆ ಹಾಗೂ ತೆಂಗಿನ ಸಸಿಗಳನ್ನು ಹಾಗೂ ಹಲಸು ಮುಂತಾದಗಳನ್ನು ತಿಂದು ದಾಳಿ ಮಾಡಿ ಹೋಗಿದೆ. ನಂತರ ಅದೇ ಎರಡು ದಿನಗಳ ಎರಡು ಒಂದು ದಿನಗಳ ನಡುವಿನ ಗ್ಯಾಪಲ್ಲಿ ನಮ್ಮ ಶಿರ್ಲಾಲುದ ಶಿರ್ಲಾಲು ಗ್ರಾಮದ ಕೊಪ್ಪಳ ಅನ್ನುವಂಥ ಪ್ರದೇಶಕ್ಕೆ ಇವತ್ತು ಆನೆ ದಾಳಿ ನಡೆದಿದೆ. ಅಲ್ಲಿ ಆ ಪ್ರದೇಶಕ್ಕೆ ನಾವು ಈಗ ಭೇಟಿ ನೀಡಿ ಅಲ್ಲಿ ಅಲ್ಲಿನ ಚಿತ್ರಣವನ್ನು ನಾವು ನಿಮಗೆ ಒಂದು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಗೈಸ್, ನಾವೀಗ ನೋಡ್ಬೋದು ಆನೆ ದಾಳಿ ಮಾಡಿದಂತಹ ಒಂದು ನಾವು ಪ್ರದೇಶಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡ್ಬೋದು ಆನೆದ್ದು ಹೆಜ್ಜೆ ಎಲ್ಲ ಇದೆ. ಇನ್ನು ಆ ಕಡೆ ಮೇಲುಗಡೆ ಹೋಗಿದೆ ಅಂತೆ. ಅಲ್ಲಿ ಪೈನಾಪಲ್ ತೋಟ ಏನಿದೆ ಅಲ್ಲೆಲ್ಲ ಅಲ್ಲಿ ಹೋಗಿ ದಾಳಿ ಮಾಡಿ ಬೆಳೆ ಎಲ್ಲ ಹಾನಿ ಮಾಡಿ ಅಂತ ಹಾನಿ ಮಾಡಿದಂತೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಾವು ಆನೆಯ ಲದ್ದಿಗಳನ್ನೆಲ್ಲ. ಬನ್ನಿ, ನಾವು ಇನ್ನೂ ಹೆಚ್ಚಿನ ಏನಾದರೂ ಮಾಹಿತಿ ಸಿಗ್ತದಂತ ನೋಡೋಣ. ಆ ಮುಂದೆ ಇದ್ರ ಆನೆಯನ್ನು ನೋಡಿದವರು ಕೂಡ ಇದ್ದಾರೆ. ಇಲ್ಲಿ ನಾವು ನೋಡ್ಬೋದು ಆನೆ ಕೆಳಗೆ ಇಳಿದು ಹೋದದ್ದು. ಗೈಸ್ ನೋಡ್ಬೋದು ಇಲ್ಲಿ ಪೈನಾಪಲ್ ತೋಟ. ಆ, ಇಲ್ಲಿ ನೋಡ್ಬೋದು ಆನೆ ಎಲ್ಲ ಬಂದು ತಗಡ್ ಶೀಟ್ ಎಲ್ಲ ಹುಡಿ ಮಾಡಿ ಹೋಗಿದೆ. ನಾವು ಮುಂದೆ ಇನ್ನು ಅಲ್ಲಿ ಹೋಗಿ ನೋಡುವ ಏನೇನೆಲ್ಲ ಆಗಿದೆ ಅಂತ.
ಇಲ್ಲೆಲ್ಲ ನೋಡ್ಬೋದು, ಇದೆಲ್ಲ ಆನೆದ್ದೇ ಹಾವಳಿ. ಇಲ್ಲೆಲ್ಲ ಲದ್ದಿ ಎಲ್ಲ ಹಾಕಿ ಹೋಗಿದೆ. ಹೇಳಿಕ್ಕಾಗುದಿಲ್ಲ, ಇಲ್ಲಿ ಆಸುಪಾಸಿನ ಒತ್ತರದಲ್ಲಿ ಆನೆ ಇದ್ರೂ ಇರ್ಬೋದು. ಗ್ರಾಮಸ್ಥರು ಹೇಳುವ ಪ್ರಕಾರ ಆನೆ ಎಲ್ಲಿ ಹೋಗಿಲ್ಲ, ಇಲ್ಲೇ ಸುತ್ತಮುತ್ತಲಲ್ಲಿ ತಿರುಗಾಡ್ತಿದೆ ಅಂತ ಹೇಳಿದ್ದಾರೆ. ನೋಡುವವರು ಕೂಡ ಅವರ ಹತ್ರ ಮಾಹಿತಿಯನ್ನು ನಾವು ಕೇಳೋಣ. ಇಲ್ಲಿ ನಾವು ನೋಡ್ಬೋದು ಕರೆಕ್ಟಾಗಿ. ಅಲ್ಲಿ ಇದಕ್ಕಿಂತ ಮುಂಚೆ ಎರಡು ದಿನ ಬೇರೆ ಕಡೆ ಕಡೆಯಲ್ಲಿ ದಾಳಿ ಮಾಡಿದಾಗ ಆ, ಅರಣ್ಯ ಸಂರಕ್ಷಣೆ ಇಲಾಖೆಯವರು ಕೂಡ ಬಂದಿದ್ರು. ಆದ್ರೆ ಯಾವುದೇ ಅದರ ಸುಳಿವು ಸಿಗ್ಲಿಲ್ಲ. ಇನ್ನು ಕೂಡ ಅರಣ್ಯ ಇಲಾಖೆಯವರು ಇನ್ನು ಇಲ್ಲಿ ಬಂದು ತಪಾಸಣೆ ಎಲ್ಲ ಮಾಡ್ಬೋದು. ನಾವೇನು ಕಾದು ನೋಡ್ಬೇಕಾಗಿದೆ. ಆ ರೂಟಾಗಿ ಬಂದ ಆನೆ ಮೇ ಬಿ ಈ ಕಡೆಯಿಂದ ಹೋಗಿರ್ಬೋದು ಅಂತ ಹೇಳ್ತಾರೆ. ಈ ಕಡೆಯಿಂದ ಹಲಸಿನ ಮರ ಕೂಡ ಉಂಟು. ಹಲಸನ್ನು ನೋಡುವ. ಹಲಸು ಕೂಡ ತಿಂದಿದೆ ಯಾಕಂದ್ರೆ ಯಾಕಂತ ಹೇಳಿದ್ರೆ ಇಲ್ಲಿ ನೋಡ್ಬೋದು ನಾವು, ಹಲಸು ಎಲ್ಲ ಪುಡಿ ಮಾಡಿ ಹಾಕಿದೆ. ಇಲ್ಲಿ ಲದ್ದಿ ಎಲ್ಲ ಹಾಕಿ ಹೋಗಿದೆ. ಒಂದು ಈಚಲ ಮರ ಅಂದ್ರೆ ಈಂದು ಮರ ಅಂತ ಹೇಳ್ತಾರೆ. ಅದಕ್ಕೆ ಈಂದು ಮರ ಅಂದ್ರೆ ಭಾರಿ ಇಷ್ಟ ಅಂತೆ ಆನೆಗೆ. ನೋಡ್ಬೋದು, ಹುಡಿ ಮಾಡಿ ಹಾಕಿದೆ. ಇಲ್ಲಿಗೆ ತರಗೆಲೆಗೆಲ್ಲ ಅಡಿಗೆ ಬರುವವರೆಲ್ಲ ಹೆದರ್ತಿದ್ದಾರೆ. ಇನ್ನು ಕಟ್ಟಿಗೆಗೆ ತರಗೆಲೆಗೆಲ್ಲ ಎಂತ ಮಾಡುದಂತ ಭಯದ ವಾತಾವರಣದಲ್ಲಿ ಇದ್ದಾರೆ. ವೀಕ್ಷಕರೇ, ಇಲ್ಲಿ ಆನೆ ಬಂದ ಮತ್ತು ಆನೆಯ ದಾಳಿಯಾದದ್ದು ಮತ್ತೆ ಆನೆಯಿಂದ ತಮಗೆ ಆದ ಒಂದು ತೊಂದರೆ ಏನು ಗಳ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಆ ನಮ್ಮೊಂದಿಗೆ ಇಲ್ಲಿನ ಸ್ಥಳೀಯರಾದ ಗ್ರಾಮಸ್ಥರಾದಂತಹ ನಾರಾಯಣ ನಾಯ್ಕ್ ಇದ್ದಾರೆ. ಅವರಿಂದ ನಾವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ಕರಿಮಾರು ನಾರಾಯಣ ನಾಯ್ಕ್ ಅವರು ಇದ್ದಾರೆ. ಇವರು ಪ್ರತ್ಯಕ್ಷವಾಗಿ ಆನೆಯನ್ನು ಕಂಡವರು ಕೂಡ ಬೆಳೆಗಳೆಲ್ಲ ಹಾನಿಯಾದ ಬಗ್ಗೆ ಇವರು ನಮಗೆ ಮಾಹಿತಿಯನ್ನು ಕೊಡ್ತಾರೆ. ನಿಮಗೆ ಸ್ವಾಗತ. ದಯವಿಟ್ಟು ನಿಮ್ಗಾದ ಸಮಸ್ಯೆಯನ್ನು ತಿಳಿಸಿಕೊಡಿ.
ನಮಗೆ ಅದರ ಸಮಸ್ಯೆ ಅಂತ ಹೇಳಿದ್ರೆ, ನಾವು ನನಗೆ ಈಗ ನನ್ನ ವಯಸ್ಸು ಐವತ್ನಾಲ್ಕು ವರ್ಷ ಆಯ್ತು. ಐವತ್ನಾಲ್ಕು ವರ್ಷದ ಹಿಂದೆ ನನಗೆ ಒಂದು ಹದಿನೈದು ವರ್ಷ ಏಜಿನಲ್ಲಿ ನಮ್ಮ ಆನೆ ಅಂತ ಕಂಡಿದ್ದು ನಾವು ಒಂದೇ ಸಲ ಅಂದ್ರೆ ಹೇಳಿದ್ರೆ ಹಳ್ಳಿಬೆಟ್ಟು ಅಂತ ಇತ್ತು. ಹಳ್ಳಿಬೆಟ್ಟು ಅಂತ ಜಾಗಕ್ಕೆ ಆನೆ ಬಂದಿತ್ತು. ಆನೆ ಬಂದ ಪ್ರಕಾರ ನಾವು ಆನೆ ಕಂಡಿಲ್ಲ, ಆನೆಯ ಹೆಜ್ಜೆಯನ್ನು ನೋಡಿದ್ದೇವೆ. ಆನೆಯನ್ನು ಬೇಕಾದ್ರೆ ಈ ಸುಬ್ರಹ್ಮಣ್ಯ ಇಲ್ಲಿಗೆಲ್ಲ ಕರ್ಕೊಂಡೋದ್ರೆ ಮಾತ್ರ ನೋಡ್ತಿದ್ದೇವೆ, ಆನೆಯನ್ನು ಪ್ರತ್ಯಕ್ಷ ಕಂಡ್ಲೇ ಇಲ್ಲ. ಆದ್ರೆ ಇತ್ತೀಚೆಗೆ ಆದಾಗ ಆನೆಯ ಹಾನಿ ಅಂತ ಹೇಳಿದ್ರೆ ಆನೆ ಅಂತ ಭಯದಿಂದ ನಾವು ಎಲ್ಲಿ ಎಲ್ಲಿ ಕೇಳ್ತಿದ್ದೇವೆ, ಆ ಎಲ್ಲಿ ಬೆಳ್ತಂಗಡಿ ಆ ಕಡೆ ಎಲ್ಲ, ಸಿರ್ಸಿ ಆ ಕಡೆ, ಹಾ ಹಾಸನ ಈ ಕಡೆ ಎಲ್ಲ ಇತ್ತು.
ಹಾಸನ.
ಆದ್ರೆ ನಮ್ಮಲ್ಲಿಗೆ ಬಂದ ಆನೆಯ ಪ್ರಕರಣ ಏನಂತ ಹೇಳಿದ್ರೆ, ಸಾಯಂಕಾಲ ಎಂಟು ಗಂಟೆಗೆ ಆನೆ ಬಂದು ಒಂದು ಕಡೆಗೆ ಬಂತು, ಮತ್ತೊಂದು ಕಡೆಗೆ ಬಂತು, ಇವತ್ತು ನಮ್ಮ ಬದಿಗೆ ಬಂತು. ಈ ಆನೆಯನ್ನು ರಾತ್ರಿ ನಾಲ್ಕೂವರೆ ಗಂಟೆಗೆ ನಾನು ಲೈಟ್ ಹಾಕಿ ನೋಡುವಾಗ ಆನೆ ಅಂತ ಹೇಳಿದ್ರೆ ನಮ್ಗೆ ಗೊತ್ತಿತ್ತು, ಆನೆದ ಆನೆಯ ವಿಷಯ ಗೊತ್ತಿತ್ತು, ಅದು ತಿನ್ನುವ ಫುಡ್ ಎಲ್ಲ ಗೊತ್ತಿತ್ತು, ಏನೆಲ್ಲ ಮಾಡ್ತಿತ್ತು ಅಂತ. ಆದ್ರೆ ನಿನ್ನೆ ನಾವು ಒಂದ್ಸಲ ಹೇಳಿದೆ ಈ ರೀತಿ ಆನೆ ಬರ್ಲಿಕ್ಕೆ ಚಾನ್ಸ್ ಉಂಟಂತ. ಆನೆ ಬಂದ್ರೆ ಬಂತಂತ ಹೇಳುವಾಗ ನಮ್ಮ ನಾಯಿ ಜೋರಾಗಿ ಬೊಗಳ ಬೊಗಳಿದ ಕೂಡಲೇ ಹೋಗುವಾಗ ನಮ್ಮ ಪಕ್ಕದ ಹಟ್ಟಿಯ ಬದಿಯಲ್ಲಿ ಒಂದು ಹಲಸಿನ ಮರ ಇತ್ತು. ಹಲಸಿನ ಮರದಲ್ಲಿದ್ದ ಹಲಸಿನ ಕಾಯನ್ನು ತೆಗೆದು ಆನೆ ತಿನ್ನುತ್ತಾ ಇದ್ದ ವೇಳೆಯಲ್ಲಿ ನಾವು ಲೈಟ್ ಹಾಕಿದ ಕೂಡಲೇ ಆನೆ ಹೋಯಿತು. ಆನೆ ಹೋದ ಟೈಮ್ ಸಾಧಾರಣ ನಾಲ್ಕೂವರೆ ಗಂಟೆ. ಬೆಳಗ್ಗೆ ಆದ ಹೊತ್ತಿಗೆ ನಾವು ಹೋಗುವಾಗ ಅಲ್ಲಿ ಬಂದು ಪೈನಾಪಲ್ ಅಲ್ಲಿ ಎಲ್ಲ ಇತ್ತು, ಎಲ್ಲ ತಿಂದು ಹೋಯ್ತು. ಅದು ತಿಂದು ಹೋಯ್ತು. ಇನ್ನು ಬರುವ ಸಮಸ್ಯೆ ಅಂತ ಹೇಳಿದ್ರೆ, ಆನೆ ಬಂದ್ರೆ ನಾವು ಮನೆಯಲ್ಲಿ, ನಮ್ಮ ಸಣ್ಣ ಚಿಕ್ಕ ಪುಟ್ಟ ಮನೆ, ಆ ಮನೆಯಲ್ಲಿ ಕುತ್ಕೊಳ್ಳೋ ಪರಿಸ್ಥಿತಿಯು ನಮಗೆ ದೊಡ್ಡ. ನಮ್ಮ ಹಟ್ಟಿಗೆ ಏನಿಲ್ಲ, ನಮ್ಮ ಹಟ್ಟಿಯ ದನ ಆ ಬೊಬ್ಬೆ ಹಿಡಿತ ಕಾರಣಕ್ಕೋಸ್ಕರ ನಾವು ಹಿಂದೆ ಹೋಗಿ ನೋಡಿದ್ದು. ನೋಡುವಾಗ ಆನೆ ಇತ್ತು ಅಂತ ನಾವು ಕಂಡಿದ್ದೇವೆ. ನಾವು ಜಸ್ಟ್ಲಿ ಡಿಪಾರ್ಟ್ಮೆಂಟ್ಗೆ ಹೇಳಿದ ಕೂಡಲೇ ಅವರು ಎರಡು ಆನೆ ಇರ್ಬೋದು ಅಂತ ಹೇಳಿದ್ರು. ನಾವು ಎರಡು ಆನೆ ಮೂರು ಆನೆ ಅಂತ ಇಲ್ಲ, ನಮ್ಮ ಅನಿಸಿಕೆ ಪ್ರಕಾರ ಎರಡು ಆನೆಗೆ ಚಾನ್ಸ್ ಉಂಟು, ಆದ್ರೆ ಒಂದು ಆನೆ ಗ್ಯಾರಂಟಿ. ಯಾಕೆ ಅಂತ ಹೇಳಿದ್ರೆ ಅದ್ರ ಎಲ್ಲ ಮಾಹಿತಿಯನ್ನು ತೋರಿಸ್ತೇವೆ ನಿಮ್ಗೆ. ಅದು ಬಂದ ದಾರಿಯಲ್ಲಿ ಹೋದ ದಾರಿಯಲ್ಲಿ ಡಿಪಾರ್ಟ್ಮೆಂಟ್ನವರು ಇಲ್ಲಿವರೆಗೂ ಅದು ಮಲಗುವ ಜಾಗ ಎಲ್ಲಿ ಅಂತ ಅವರು ಹೇಳಿಲ್ಲ, ಅವರು ಅಲ್ಲಿಗೆ ಬರ್ಲಿಕ್ಕೆ ರೆಡಿ ಇಲ್ಲ. ನಾವು ಪ್ರಾಣ ಹೋದ್ರೂ ಆಗಬಹುದು ಅಂತ ಸ್ಥಿತಿಯಲ್ಲಿ ನಮ್ಮ ಕಾಡಿನ ನೀರು ನಮಗೆ ಬೇಕು, ಕಾಡಿನ ನೀರು ಬೇಕು, ಕಾಡಿನ ನೀರಿನ ಅಲ್ಲಿಗೆ ನಾವು ಹೋಗ್ಲೇಬೇಕು. ಕಾಡಿನ ನೀರು ನೋಡಿ, ನಮ್ಮ ಇಲ್ಲಿ ಪೈಪ್ ಎಲ್ಲ ಉಂಟು. ಈ ಪೈಪಿನಿಂದ ನಮಗೆ ಆ ವರ್ಷ ಪೂರ್ತಿ ಆ ಇಲ್ಲಿ ಆರು ಎಂಟು ಹತ್ತು ಮಂದಿಗೆ ನೀರುಂಟು. ಇದು ನೋಡಿ ನಮ್ಮ ಇದು ಪೈಪು. ಈ ಪೈಪಿನಲ್ಲಿ ನೀರು ಬರದೇ ಬರ್ತೇವೆ, ಬರದಿದ್ರೆ ನಮಗೆ ಮನೆಗೆ ನೀರಿಲ್ಲ. ಒಂದು ವಿಷಯ. ಇಲ್ಲಿ ನೋಡಿ, ಈ ಕಡೆಯಲ್ಲಿ ಆ ಎರಡು ಪೈಪ್ ಉಂಟು, ಇದರಲ್ಲಿಯೂ ನೀರು ಹೋಗ್ತಾ ಉಂಟು. ಈ ನೀರಿಗೆ ಈ ಆನೆ ಆನೆಯಿಂದೋಸ್ಕರ ನಮ್ಮ ಈ ನೀರಿಗೆ ಬರ್ಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ನಾವು ಆನೆ ಉಂಟಂತ ಹೇಳಿದ್ರೆ ನಮ್ಗೆ ನೀರಿಲ್ಲ. ಈ ಆನೆಯನ್ನು ಆ, ನಮ್ಮ ಲೆಕ್ಕದಲ್ಲಿ ಏನಾದರೂ ಮಾಡಿ ಇದನ್ನು ಇಲ್ಲಿಂದ ಆ ಬೇರೆ ಕಡೆಗೆ ಸ್ಥಳಾಂತರಿಸಬೇಕಾಗ್ತದೆ. ಈ ಆನೆ ಊರಿಗೆ ಬಂದು ನಮ್ಗೆ ತೊಂದರೆ. ಈ ಆನೆಯನ್ನು ಪಕ್ಕನೆ ನೀವು ಏನಾದ್ರೂ ಮಾಡಿ ಇಲ್ಲಿಂದ ಕೊಂಡೋಗಬೇಕಂತ ನಮ್ದು ವಿನಂತಿ. ನಮಗೆ ಎಂತ ಅಂತ ಹೇಳಿದ್ರೆ, ಇಲ್ಲಿ ಸಣ್ಣ ಮಕ್ಕಳು, ಮರಿ ಮಕ್ಕಳೆಲ್ಲ ತಿರುಗಾ ತಿರುಗಾಡ್ತಿದ್ದಾರೆ, ಅವರಿಗೆ ಬರುವಂತ ತೊಂದರೆ. ಇಲ್ಲಿ ಹುಲಿ ಕರಡಿ ಅಂತ ಇತ್ತು. ಹುಲಿ ಕರಡಿಯಿಂದ ನಮ್ಗೆ ತುಂಬಾ ಸಮಸ್ಯೆ ಏನಾಗ್ಲಿಲ್ಲ. ಹುಲಿ ಬಂದ್ರೆ ನಾಯಿ ಕೊಂಡೋಗ್ತಿತ್ತು, ಆದ್ರೆ ಕರಡಿ ಬಂದ್ರೆ ಕರಡಿ ಮೇಲೆ ಇತ್ತು, ಕೆಳಗೆ ಊರಿಗೆ ಬರ್ಲಿಲ್ಲ. ಅಂತ ಈ ಆನೆ ನಮ್ಮ ಊರಿಗೆ ಬಂದು ಇಂತಹ ಪರಿಸ್ಥಿತಿ ಆದ್ರೆ ನಾವು ಊರು ಬಿಡುವ ಪರಿಸ್ಥಿತಿಯಾಗಿ ಬಂದಿದೆ. ಯಾಕೆಂತ ಹೇಳಿದ್ರೆ ನಾ ಸಾಯಂಕಾಲ ಒಂದು ಐದು ಆರು ಗಂಟೆಯಿಂದ ಮೇಲೆ ನಮ್ಮ ಮನೆಗೆ ನಾವೆಲ್ಲ ಹೋಗುವ ಪರಿಸ್ಥಿತಿ ತುಂಬಾ ಚಿಂತಾಜನಕ ಇದೆ. ನಿನ್ನೆ ನಿನ್ನೆ ಮೊನ್ನೆ ಇಲ್ಲಿ ಆಯರೆ ಅಂತ ಧರ್ಮರಾಜ ಹೆಗಡೆ ಅವರಿದ್ದಾರೆ, ಅವರ ಮನೆಗೆ ಬಂದಿತ್ತು. ಅವರದ್ದು ದೊಡ್ಡ ಗಲಭೆ ಆಗಿತ್ತು. ಆದ್ರೆ ನಮ್ಮಲ್ಲಿ ಯಾಕೆಂದ್ರೆ ಹೇಳಿದ್ರೆ ಇದು ಸಣ್ಣ ಪುಟ್ಟ ಇದು ನಮ್ಮಲ್ಲಿ ಗಲಭೆ ಮಾಡುವ ಹಾಗೆ ಇಲ್ಲ. ಆಗೋಸ್ಕರ ನಮ್ಮಲ್ಲಿಗೆ ಬಂದ ಕಾರಣ ನಾವು ಡಿಪಾರ್ಟ್ಮೆಂಟ್ನವರು ಹೇಳಿದ್ದೇವೆ, ಡಿಪಾರ್ಟ್ಮೆಂಟ್ನವರು ಇದರ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಕೊಳ್ಳದೇ ಇದ್ರೆ ನಾವು ಇಲ್ಲಿ ಮನೆ ಬಿಡಬೇಕಾಗ್ತದೆ, ಮಕ್ಕಳನ್ನು ಕರ್ಕೊಂಡು ಹೋಗಬೇಕಾಗ್ತದೆ. ಅದಕ್ಕೋಸ್ಕರ ನಾವು ನೋಡಿ ಇಡೀ ಅದು ಎಲ್ಲಿರುವುದು, ಎಂತ ಜಾಗ, ಎಲ್ಲಿಗೆ ಅಂತ ಹೇಳುವ ವಿಷಯಕ್ಕೋಸ್ಕರ ನಾವು ಇವರನ್ನು ಕರೆದಿದ್ದೇವೆ, ನಾವು ಹೇಳಿದ್ದೇವೆ. ನಮ್ಮ ಕಾಡಿನಿಂದ ಬರುವ ಅಜ್ಜುಗುಂಜೆಯಿಂದ ಬರುವ ಗೇಟ್ ಇದು, ಅರಣ್ಯ ಇಲಾಖೆಯವರ ಗೇಟ್. ಈ ಗೇಟ್ ಹಾಕಿದ ಬಳಿಕ ಈ ಆನೆ ಇಲ್ಲಿವರೆಗೆ ಆ ರೋಡಲ್ಲಿ ಬಂದು ಈ ರೋಡ್ ಅಷ್ಟು ಕ್ಲೀನ್ ಮಾಡ್ಲಿಕ್ಕೋಸ್ಕರ ಹೋಗಿ ಮಾತ್ರ ಆ ಆನೆ ಈ ರೋಡಲ್ಲೇ ಬಂದಿದ್ದು. ಎಷ್ಟರ ತನಕ ರೋಡ್ ಕ್ಲೀನ್ ಆಗಿರ್ಲಿಲ್ಲ. ಹಾಗಾಗಿ ಜನಸಂಖ್ಯೆ ಹೆಚ್ಚು ಹೋಗ್ತಾ ಬರ್ತಿದ್ರು. ಹಾಗಾಗಿ ಆನೆಯ ನಮ್ಗೆ ಅಭಾವ ಇರಲಿಲ್ಲ. ಹಾಗಾಗಿ ನೋಡಿ ಇಲ್ಲಿ ಈ ಗೇಟ್ ಹತ್ತಿರದಲ್ಲಿ ಇದು ಬಂದ ರೂಟ್ ಎಲ್ಲ ಗೊತ್ತಾಗ್ತದೆ ನಿಮ್ದು. ಅದರ ಹೆಜ್ಜೆ ಎಷ್ಟೆಷ್ಟು ಆ ಅಗಲ ಉಂಟು, ಎಷ್ಟೆಷ್ಟು ಉಂಟು ಅಂತ. ಇದು ಗೇಟಿನ ಬದಿಗೆ ಬಂದು ಗೇಟಿನ ನಂತರ ಈ ರೋಡಲ್ಲೇ ಬಂದು ನಮ್ಗೆ ಊರಿಗೆ ಈ ನಮೂನೆಯ ನಮಗೆ ಒಂದು ತೊಂದರೆಯನ್ನು ಉಂಟು ಮಾಡಿದೆ.